ಹಾಯ್ ವೀರ್ ನಾಗಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಹಳ್ಳಿ ಸ್ಟೈಲಲ್ಲಿ ಎಣ್ಣೆ ಬದನೆಕಾಯಿ ಸಾಂಬಾರು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಬದನೆಕಾಯಿ, ನಾಟಿ ಬದನೆಕಾಯಿ, ಈ ಥರ ಬದನೆಕಾಯಿ ಆದರೆ ಚೆನ್ನಾಗಿರುತ್ತೆ ಟೇಸ್ಟು. ಮೊದಲಿಗೆ ಎಣ್ಣೆ ಇಕ್ಕೋಬೇಕು ಬಾಣಲೀಲಿ, ಮತ್ತು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರಬೇಕು ಒಂದು, ಫ್ರೈ ಮಾಡ್ಕೋಬೇಕು ಅದನ್ನು. ಮತ್ತು ಟೊಮೊಟೊ ಒಂದು ಹಾಕ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅದನ್ನು. ಪುದೀನ ಸ್ವಲ್ಪ ಹಾಕ್ಕೋಬೇಕು. ಅದನ್ನು ಸ್ವಲ್ಪ ಚೆನ್ನಾಗಿ ಆ ಸ್ಮೆಲ್ಲೆಲ್ಲ ಹೋಗೋ ಗಂಟ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇರಬೇಕು. ಹಾಗೆ ಆ ಸ್ಮೆಲ್ಲೆಲ್ಲ ಹೋದ್ರೇ ಸ್ವಲ್ಪ ಪುದೀನ ಅನ್ನೋದು ಸ್ವಲ್ಪ ಎಣ್ಣೆಲಿ ಫ್ರೈ ಆದ್ರೇ ಮಸಾಲೆ ಗ್ರೇವಿ ಅನ್ನೋದು ಚೆನ್ನಾಗಿ ಬರುತ್ತೆ. ಮತ್ತು ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಸ್ವಲ್ಪ ಚೆನ್ನಾಗಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಕರ್ಬೇವಿನ ಸೊಪ್ಪು ಎಷ್ಟಾದರೂ ಹಾಕಲಿ, ಸಾಂಬಾರು ಅನ್ನೋದು ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ, ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗೆಲ್ಲ ಫ್ರೈ ಆಗಲಿ, ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಎಲ್ಲ ಸ್ವಲ್ಪ ಒಂದು ಒಂದು ಬೆಳ್ಳುಳ್ಳಿ ಮತ್ತು ಶುಂಠಿ. ಯಾಕಂದರೆ ನಾನು ಇಷ್ಟೇ ಅಷ್ಟೇ ಅಂತ ಯಾಕೆ ತೋರಿಸಿಲ್ಲ ಅಂದರೆ, ನಾವು ಮನೆಯಲ್ಲಿ ಎಷ್ಟು ಸಾಂಬಾರು ಮಾಡುತ್ತೀರೋ ಅದ್ರ ತಕ್ಕಾದಂಗೆ ನಾವು ಸ್ವಲ್ಪ ಐಟಮ್ ಟೊಮೊಟೊ ಆಗಲಿ, ಈರುಳ್ಳಿ ಆಗಲಿ, ಬೆಳ್ಳುಳ್ಳಿ ಆಗಲಿ ಅಷ್ಟು ಹಾಕ್ಕೋಬೇಕು. ಆಗಲೇ ಅದ್ರ ಇದಕ್ಕೆ ಮಸಾಲೆಗೆ ಕರೆಕ್ಟಾಗಿರುತ್ತೆ. ಇಷ್ಟು ಹಾಕ್ರಿ ಅಷ್ಟು ಹಾಕ್ರಿ ಅಂತ ತೋರಿಸಿದ್ರೆ ಅದು ಗೊತ್ತಾಗಲ್ಲ ಅಲ್ವಾ. ಮತ್ತು ಸ್ವಲ್ಪ ಕೊಬ್ಬರಿ ಎಲ್ಲ ಸೇರಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗಲಿ. ಅದು ಫ್ರೈ ಆದಮೇಲೆ ಇನ್ನೂ ಸ್ವಲ್ಪ ಚೆನ್ನಾಗೆಲ್ಲ ಫ್ರೈ ಆಗಬೇಕು. ಫ್ರೈ ಆಗೋ ಗಂಟ ನೀವು ಫ್ರೈ ಮಾಡ್ಕೊತಾನೆ ಇರಿ. ಸ್ವಲ್ಪ ಚಕ್ಕೆ ಮತ್ತು ಲವಂಗ, ಸ್ವಲ್ಪ ನಿಮಗೆ ಸಾಂಬಾರಿಗೆ ಯಾವ ಥರ ಟೇಸ್ಟ್ ಬೇಕೋ ಆ ಥರ ಸ್ವಲ್ಪ ಸ್ವಲ್ಪ ಚಕ್ಕೆ ಮತ್ತು ಲವಂಗ ಹಾಕ್ಕೋಬೇಕು. ಸ್ವಲ್ಪ ಎಲ್ಲ ಫ್ರೈ ಮಾಡ್ಕೋಬೇಕು. ಖಾರದ ಪುಡಿ ಮತ್ತು ಅರಿಶಿನ ಪುಡಿ ಮತ್ತು ಧನಿಯಾ ಪುಡಿ ಆ ಮೂರೂ ನಾನು ಮಸಾಲೆಗೆ ಹಾಕಿ ರುಬ್ಕೊ ಫ್ರೈಗೆ ಹಾಕ್ಕೊತಿದ್ದೀನಿ. ಯಾಕಂದರೆ ಅದು ಸ್ವಲ್ಪ ಎಲ್ಲ ಸ್ಮೆಲ್ಲು ಇದು ಹೋಗುತ್ತೆ, ಹಸಿ ಸ್ಮೆಲ್ಲು ಸ್ವಲ್ಪ ಇರುತ್ತೆ ಅದರಲ್ಲಿ, ಅದೆಲ್ಲ ಹೋಗುತ್ತೆ. ಎಲ್ಲ ಫ್ರೈ ಮಾಡ್ಕೊತಿದ್ದೀನಿ. ಅದು ಬಿಸಿ ಆದರೆ ಸ್ವಲ್ಪ ಟೇಸ್ಟು ಅನ್ನೋದು ಬೇರೆ ಥರ ಇರುತ್ತೆ. ಅದರಿಂದ ಫ್ರೈ ಮಾಡ್ಕೊತಿರೋದೆಲ್ಲ ನಾನು. ಇವಾಗ ಎಲ್ಲ ಫ್ರೈ ಆಗಿದೆ, ರೆಡಿ ಆಗಿದೆ. ನಮಗೆ ಮಿಕ್ಸಿಗೆ ಹಾಕ್ಕೋಬೇಕು. ಮತ್ತು ಅದಕ್ಕೆ ಉಪ್ಪು ಹಾಕ್ಕೋಬೇಕು. ಮಿಕ್ಸಿಗೆ ಹಾಕಿದ್ದೀನಿ, ಎಲ್ಲ ರೆಡಿ ಆಗಿದೆ. ಇವಾಗ ಕೊಯ್ದಿರೋ ಬದನೆಕಾಯಿಗೆ ಈ ಮಸಾಲೆಯನ್ನೆಲ್ಲ ತುಂಬಿಸ್ಬೇಕು. ಸ್ವಲ್ಪ ಚೆನ್ನಾಗಿ ಎಲ್ಲ ಅದರಲ್ಲಿ ಮಸಾಲೆ ಎಲ್ಲ ಚೆನ್ನಾಗಿ ಅದಕ್ಕೆ ಹಿಡಿಬೇಕು, ಆ ಥರ ತುಂಬಿಸಿಕ್ಕೋಬೇಕು. ಆಗಲೇ ಎಣ್ಣೆ ಬದನೆಕಾಯಿ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಎಲ್ಲದಕ್ಕೂ ಅದೇ ಥರನೇ ಎಲ್ಲದಕ್ಕೂ ಅದೇ ಥರನೇ ತುಂಬಿಸ್ಕೋಬೇಕು. ಸ್ವಲ್ಪ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕ್ಕೋಬೇಕು. ಎಲ್ಲ ನಾಲ್ಕು ಹೋಳು ಇಲ್ಲ ಆರು ಹೋಳು ಥರ ಮಾಡಿಕ್ಕೊಂಡು ಅದರಲ್ಲಿ ತುಂಬಿಸಿ ಬೇಯಿದ್ರೂ ಚೆನ್ನಾಗಿ ಬೇಯುತ್ತೆ, ಮತ್ತು ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ. ಅದಕ್ಕೆ ಮಸಾಲೆ ಎಲ್ಲ ಅದರಲ್ಲಿ ಚೆನ್ನಾಗಿ ಹಿಡಿದ್ರೇ ಚೆನ್ನಾಗಿರೋದು. ಮತ್ತು ಎಣ್ಣೆ, ಸಾಸಿವೆ ಒಗ್ಗರಣೆಗೆ ಹಾಕ್ತಿದ್ದೀನಿ. ಮತ್ತು ಕರಿಬೇವು, ಮತ್ತು ರೆಡಿ ಮಾಡ್ಕೊಂಡಿರೋ ಬದನೆಕಾಯಿ ಎಲ್ಲ ಎಣ್ಣೆಯಲ್ಲಿ ಹಾಕ್ತಿದ್ದೀನಿ. ನಮ್ಮ ಹಳ್ಳಿ ಸೈಡೆಲ್ಲ ಇದೇ ಥರನೇ ಮಾಡೋದು, ಚೆನ್ನಾಗಿರುತ್ತೆ. ಒಂದ್ಸರಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಚೆನ್ನಾಗಿರುತ್ತೆ. ಸ್ವಲ್ಪ ಚೆನ್ನಾಗಿ ಅದೆಲ್ಲ ಫ್ರೈ ಆಗಬೇಕು, ಫ್ರೈ ಮಾಡಬೇಕು. ಮಸಾಲೆ ಬದನೆಕಾಯಲ್ಲೆಲ್ಲ ಹಸಿ ವಾಸನೆ ಇರುತ್ತೆಲ್ಲ, ಅದೆಲ್ಲ ಸ್ವಲ್ಪ ಹೋಗೋ ಥರ ಫ್ರೈ ಮಾಡ್ಕೋತಾನೆ ಇರಬೇಕು. ಇನ್ನು ಸ್ವಲ್ಪ ಚೆನ್ನಾಗಿ ಅದೆಲ್ಲ ಗ್ರೇವಿ ಎಲ್ಲ ಇದಾಗಬೇಕು, ಅದ್ರ ಮೇಲೆ ಇರೋದೆಲ್ಲ ಬದನೆಕಾಯಿ ಎಲ್ಲ ಸ್ವಲ್ಪ ಕಲರ್ ಬರಬೇಕದು. ಹಸಿ ಸ್ಮೆಲ್ ಇದ್ದರೆ ಸ್ವಲ್ಪ ಚೆನ್ನಾಗಿರಲ್ಲ ಅಷ್ಟೊಂದು ಟೇಸ್ಟು. ಹಸಿ ಸ್ಮೆಲ್ಲ ಹೋ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಸ್ವಲ್ಪ ಎಲ್ಲ ಬದನೆಕಾಯಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ತಾನೆ ಇರಬೇಕು. ಚಪಾತಿಗೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲೆಲ್ಲ ನಾವು ಮುದ್ದೆಗೆ ಮಾಡೋದು, ಮುದ್ದೆಗೆ ರೈಸ್ಗೆ ಎಲ್ಲ ಚೆನ್ನಾಗಿರುತ್ತೆ.
ಈಗ ಹಸಿ ಸ್ವಲ್ಪ ಬದನೆಕಾಯಿ ಎಲ್ಲ ಕಲರ್ ಚೇಂಜ್ ಆಗಿದೆ ಸ್ವಲ್ಪ. ಇವಾಗ ಮಸಾಲೆ ಎಲ್ಲ ಹಾಕ್ತೀರಿ. ನೋಡಿ ಯಾವ ಥರ ಇದೆ ಮಸಾಲೆ ಎಲ್ಲ. ಅದು ಫ್ರೈ ಮಾಡ್ಕೋಬೇಕು ಅದ್ರ ಜೊತೆಯಲ್ಲಿ ಸ್ವಲ್ಪ. ಮಸಾಲೆ ಎಲ್ಲ ಸ್ವಲ್ಪ ಎಣ್ಣೆ ಬಿಟ್ಕೊತಾ ಇದ್ರೆ ನೀರು ಹಾಕ್ತಿದ್ದೀನಿ ಇವಾಗ. ಸುಮ್ಮನೆ ಗಟ್ಟಿಯಾಗೇ ಇರಬೇಕು ಎಣ್ಣೆ ಬದನೆಕಾಯಿ ಸಾಂಬಾರು ಅಂದರೆ ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ಆವಾಗಲೇ ಚೆನ್ನಾಗಿರೋದು ಅದು. ಇಲ್ಲಾಂದರೆ ಜಾಸ್ತಿ ನೀರು ನೀರಾದರೆ ಚೆನ್ನಾಗಿರಲ್ಲ, ಅದು ಬೇಯೋ ಪಟ್ಟಿಗೆ ಸರೋಗುತ್ತೆ. ಈಗ ನೋಡಿ ರೆಡಿಯಾಗಿದೆ ನಮ್ಮ ಎಣ್ಣೆ ಎಣ್ಣೆ ಬದನೆಕಾಯಿ ಸಾಂಬಾರು ನಮ್ಮ ಹಳ್ಳಿ ಸ್ಟೈಲಲ್ಲಿ. ತುಂಬ ರುಚಿಯಾಗಿರುತ್ತೆ, ಒಂದ್ಸರಿ ಮಾಡ್ಕೊಳ್ಳಿ. ಸೂಪರ್ ಎಣ್ಣೆ ಬದನೆಕಾಯಿ ಸಾಂಬಾರು.